ಇದನ್ನೆಲ್ಲ ಮನಗಂಡು ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಸಾಹೇಬರ ಎರಡೂ ಅವಧಿಯಲ್ಲೂ ಕೂಡ ಸಂಪೂರ್ಣ ಜನಪರ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಈ ಈ ಈ ಪ್ರಸ್ತುತ ಈಗ ನಡೀತಾ ಕಾಂಗ್ರೆಸ್ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಪಂಚ ಗ್ಯಾರಂಟಿಗಳು ಪ್ರತಿಯೊಂದು ಮಹಿಳೆಯರು ಅಥವಾ ಪ್ರತಿಯೊಂದು ಬಡ ಮತ್ತು ಶ್ರಮಿಕ ವರ್ಗಗಳ ಮನೆ ಬಾಗಿಲು ಸೇರ್ತಾ ಇದೆ. ಸೊ ಹಾಗಾಗಿ ನಾವು ಹೆಚ್ಚಿನದಾಗಿ ಪ್ರಚಾರ ಮಾಡೋ ಅವಶ್ಯಕತೆ ಏನಿಲ್ಲ. ಪ್ರತಿಯೊಬ್ಬ ಜಿಲ್ಲೆಯ ಗೃಹಿಣಿಯಿಂದ ಹಿಡಿದು ಒಂದು ವಿದ್ಯಾರ್ಥಿಯಿಂದ ಹಿಡಿದು ಒಬ್ಬ ಕೂಲಿ ಕಾರ್ಮಿಕರು ಕೂಡ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನಪರ ಯೋಜನೆಗಳು ಮನೆ ಬಾಗಿಲು ತಲುಪ್ತಾ ಇದ್ದಾವೆ. ಸೊ ಇದನ್ನ ಮನೆಗಂಡು ಕೆಲವು ಸಮಾಜದ ದುಷ್ಟಶಕ್ತಿಗಳು ಸಿದ್ದರಾಮಯ್ಯ ಸಾಹೇಬರನ್ನ ಇದೇ ತರ ಬಿಟ್ಟರೆ ಮುಂದಿನ ದಿನಗಳಲ್ಲಿ ತಮ್ಮ ರಾಜಕೀಯ ಸ್ಥಿತಿಗಳನ್ನು ಉಳಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋ ಏಕ ಕಾರಣದಿಂದ ಇಲ್ಲ ಸಲ್ಲದ ಆರೋಪಗಳನ್ನು ಹುಡುಕಿ ಸಿದ್ದರಾಮಯ್ಯ ಸಾಹೇಬರಿಗೆ ಕಪ್ಪು ಚ್ಯುತಿ ಮಾಡಿ ಅವ್ರಿಗೆ ಕಳಂಕ ತಂದು ಸ ಅವರ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಹೋಗಿದ್ರೆ ಅವರ ರಾಜಕೀಯ ಭವಿಷ್ಯ ತುಂಬಾ ಕಷ್ಟ ಆಗುತ್ತೆ.